ಮಾಡಿದೆವು ನಾವು.
ಯಾವ್ರೆ?
I know very well is English. I am talking very international level, I know.
ಮೂರು ಹಾ, ಏ ಮಗನ, ನೀ ಗಂಡ ಪಟಕ್ಕೆ ಮೊದಲು ಕೇಳಂಗಿಲ್ಲ, ನಾವು ಪ್ರಶ್ನೆ ಕೇಳ್ತೀವಿ ಮಗನ, ನೀ ಉತ್ತರ ಹೇಳು.
Ask, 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 ask.
ಏ ಮಗನ, ಅಪ್ಪಗ ಇಂಗ್ಲಿಷ್ನಾಗ ಏನಂತಾರಲೆ?
Ups.
ಏನದ ಅಪ್ಸು?
ಲೇ ಮಗನ, ಅವಾಗ ಏನಂತಾರಲೆ?
ಹೌಸು.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಮತ್ತೆ ಹೆಂಡತಿಗೆ ಏನಂತಾರಲೆ?
ಹೆಂಡ್ತೀಸ್.
ಏನು?
ಏಟು ಮಂದಿ ಅದಾರ ಏನ್ ತಿಸ್?
ಲೇ, ಕಕ್ಕಿ ಏನಂತಾರಲೆ?
ಕಕ್ಕೀಸ್.
ಕಕ್ಕಿ ಸಹ. ಲೇ, ಮತ್ತೆ ಕಕ್ಕಾಗ ಏನಂತಾರಲೆ?
ಕಕಾಸ್.
ಥು, ಲೇ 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 ಲೇ, ಏನ್ ಇಂಗ್ಲಿಷ್ ಅಲ್ಲ ನಿಂದ? ಹಾ?
ಎಲ್ಲ ವಾಸನೆ ಬರಕತ್ತೈತಪ್ಪ.
ಲೇ ಮಗನ, ಹಿಂದೆ ರಾಜ ಮಹಾರಾಜನ ಮನೆಗೆ ಹಿಂದೆ ದೇವದಾಸರ ಸುಳ್ಳಿಯರ್ ನಟ್ಕತ್ತದ್ರಲ್ಲ, ಅವ್ರೇನಂತಾರಲ್ಲ?
ಇದು ಬಹಳ ಉದ್ದಾಸ್.
ಇವನ ಮಗ್ಗ ಬರುವಲ್ದಲ್ಲಿ ಈಗ ಬಹಳ ಉದ್ದಾಸ್. ಏ ಲೇ ಲೇ, ಇವೆಲ್ಲ ಬರಂಗಿಲ್ಲ, ಇವೆಲ್ಲ ಲೆಕ್ಕ ಇರಂಗಿಲ್ಲ.
ಕರೆಕ್ಟ್.
ಇದು ಒಟ್ಟು ಡಿಸೈಡ್ ಆಗ್ಲೇಬೇಕಲ್ಲ, ಇಲ್ಲ ನಿಂದ ಇಲ್ಲ ನಂದ.
ನಂದೇ.
ಏ ಮಗನ, ಹೆಂಗಾದ್ರು ಉದ್ದಾಕೈತ ಉದಕ್ ಆ ಕಡೆ ಭಾಗ ನಿನಗೆ, ಈ ಕಡೆ ಭಾಗ ನನಗೆ.
ಏನ್? ಏಯ್, ನನ್ನನ್ನೇನು ಕೋಳಿ ಅಂತ ಮಾಡಿರೇನು ಸೀಳಾಕ?
ಏ ಮಗ, ನಿನಗೆಲ್ಲ ಪಾಪ ಹುಡುಗಿ ಮುಳ್ಳಲ್ಲಿ ದುರ್ಗದಿಂದ ಬಂದೈತಿ, ಚಂದ ಐತಿ ಹುಡುಗಿ, ಹೆಣ್ಕೊಳ್ಳಲೆ ಅದನ್ನ ಕೊಯ್ತ ಅಲ್ರಿ ಮಸರ ಮರ ಕೊಯ್ಯ ಮಿಷಿನ್ ಕೊಯ್ದ್ರ ಪಾಪ ಹುಡುಗಿ ಇನ್ನು ಬದುಕಿ ಬಾಳದೈತಪ್ಪ, ಹೆಸರು ಮಾಡೋದೈತಿ. ಹಂಗೆಲ್ಲ ಮಾಡಬಾರ್ದಲ್ಲಿ. ಲೇ ಲೇ ಲೇ, ಮನ್ಗಡಿ ಹಂಗ ಮಾಡ್ತಾರ? ಎಳೆ ಜೀವಲೆ ಅದು ಹಂಗ ಮಾಡ್ತಾರಲ್ಲ.
ಮತ್ತೆ ಏನ್ ಮಾಡ್ತೀಯಪ್ಪ ಮತ್ತೆ?
ನಡಕ್ ಕೊಯ್ದು ಬಿಡಲ್ಲ.
ಹಗ್ಗ ಲೇ, ಈಗಲೇ ಪಾಪ ಹೆಣ್ಜೀವ ಸಣ್ಣ ಜೀವ ಹಂಗಂದ್ ಈಗಲೇ ನಡುಕ ಎಸ್ತಾನಂತ ಮಗ. ಲೇ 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 ಲೇ, ಹಂಗ ನಡುಕ ಹೆಚ್ಚಿದ.
ಮ್ಯಾಗಳದ ನಿನಗೆ, ಕೆಳಗಳ್ದ ನಾನು.
ಆ? ಓ, ಆಮ್ಯಾಗ ಬೇಡ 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 ಬೇಡ. ಲೇ ಮಗನ, ಮ್ಯಾಗಳದ ಕೆಳಗ ಬೇಡ, ಇದು ಡಿಸೈಡ್ ಆಗಂಗಿಲ್ಲ. ಏ, ಈಗ ಏನಾರಾಗ್ಲಿ, ಏ ಮಗನ, ಈಗ ಅದ್ ನಮ್ದು ಹುಡುಗಿ ನಂದ ಆಗ್ಬೇಕದು.
ನನಗೆ ಕೊಡ್ತೀಯ, ನನಗೆ ಬಿಟ್ಟು ಕೊಡ್ತೀಯಾ?
ಬಿಟ್ಕೊಡ್ತಾ ಹೋಗಲ್ಲ, ಹೋಗ್ಲತ್ತಾಗ.
ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ.
ಬೆಳಕಡ್ದು ಹೋಗ್ಕಾಳ, ಎಷ್ಟು ನಾಟಕ ಮಾಡ್ತಾವ, ಬೆಳಕಡ್ದು ಹೋಗ್ಕಾಳ ಆಕಿ.
ಯವ್ವ, ಏಯ್, ಹಂಗು ಹಿಂಗು ಮಾಡಿ ನನಗ ಅವನ್ಗ ಬಿಟ್ಕೊಟ್ಬಿಟ್ಟ ನೀನು.
ಏ ಏ, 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 ತಡಕ ಮಗನ.
ಗಂಡ ಹೆಂಡತಿ ಸಪ್ಳ, ಹಗೆದಾಗ ಹಪ್ಳ, ಗಂಡ ಹೆಂಡತಿ ಸಪ್ಳ, ಹಗೆದಾಗ ಹಪ್ಳ, ಗಂಡ ಹೆಂಡತಿ ಸಪ್ಳ, ಹಗೆದಾಗ ಹಪ್ಳ, ಗಂಡ ಹೆಂಡತಿ ಸಪ್ಳ.
ಗಂಗಳದಾಗ ಗಾರ್ಗಿ ಗಂಡ ಎಂತಿ ವಾರ್ಗಿ, ಗಂಗಳದಾಗ ಗಾರ್ಗಿ ಗಂಡ ಎಂತಿ ವಾರ್ಗಿ, ಗಂಗಳದಾಗ ಗಾರ್ಗಿ ಗಂಡ ಎಂತಿ ವಾರ್ಗಿ, ಗಂಡ ಎಂತಿ ಗಾರ್ಗಿ ಗಂಡ ಎಂತಿ ವಾರ್ಗಿ ಗಂಡ ಎಂತಿ ಗಾರ್ಗಿ.
ಹಗೆದಾಗ ಹಪ್ಳ, ಗಂಡ ಹೆಂಡತಿ ಸಪ್ಳ, ಗಂಡದಾಗ ಹಪ್ಳ, ಗಂಡ ಹೆಂಡತಿ ಸಪ್ಳ. ಏಯ್!
ಯವ್ವೋ, ನನ್ನ ಮರ್ಯಾದೆ ಹೋತು. ಇರೋದೊಂದು ಮಗಳು ಕಷ್ಟಪಟ್ಟಾಡ್ದಿದ್ದು ನನ್ನ ಹೇಳ್ತಾ.
ಮಮರ ಮಮರ ಮಮರ.
ಅವ್ರು ಮತ್ತೆ ಮಾಮಾರ ಮಾಮಾರ ಅಂತ ಬರ್ತಿರಲ್ಲ ನನ್ನ ಮಕ್ಕಳೇ. ಯವ್ವ ಸಾಕು ಬಿಡು ಯವ್ವ, ದಣ್ಕೋಬೇಡ. ಈ ನನ್ನ ಮಗ ಗಂಗಲ್ದಾಗ ಗಾರ್ಗಿ ಗಂಡ, ಗಂಗದಾಗ ಗಾರ್ಗಿ ಗಂಡ.
ಗಂಡ ಎಂತಿ ವಾರ್ಗಿ.
ಈ ನನ್ನ ಮಗ ಹಾಗೆದಾಗ ಗಂಡ, ಹಾಗೆದಾಗ ಹಪ್ಳ. ಅಲ್ಲಿ
ಮಾವರ ಗಂಗಳದಾಗ ಗಾರ್ಗಿ ಗಂಡ ಎಂತಿ ವಾರ್ಗಿ.
ಹಾ
ಹಗೆದಾಗ ಹಪ್ಳ, ಗಂಡ ಹೆಂಡತಿ ಸಪ್ಳ.
ಏನಂತೀರಿ?
ಮಗಳ ಕೆರೆ ದುಡ್ಡು ಕೊಡಬೇಕು ಕೊಡಲೇ. ಏ ಬರ್ಲಿ ಹೊಡಿ ಬರ್ಲಿ ನೀವು. ಅಲ್ಲೇ ನೀವು ತಗೊಂಡು ಹೊಡಿ ನನ್ನ. ಲೇ ಬರ್ಲಿ ಇಲ್ಲಿ. ತಗೊಳ್ಳಿ ತಗೊಳ್ಳಿ ಹೊಡಿಲೆ ನಮ್ಮ. ಅಲ್ರಿ, ನಿಮಗೆ ಮದುವೆ ಆಗೈತೇನು?
No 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 no, ಆಗಿಲ್ಲ.
try ಮಾಡಕತ್ತೀವಿನ?
ಟ್ರೈ ಮಾಡಕತ್ತೀರಿ, ಅದಕ್ಕೆ ಅದು ಕೇಳಕತ್ತೀರಿ ನೀವು. ಹಾಗೆದಾಗ ಹಪ್ಪಳ ಗಂಡ ಹೆಂಡತಿ ಸಪ್ಪಳ ಅಂತ. ಲೇ ನೀವು ಮದುವೆ ಆಗ್ರಿ ಮಕ್ಕಳ, ಸಪ್ಪಳ ಗೊತ್ತಾಗತ್ತಲ್ಲ.
ಕೊಡ ಕೊಡ, ನೀನು ಹಂಗ ನಿನ್ನ ಹತ್ರ ಇಟ್ಕೊಂಡು ಅಂದ್ರ ಕೊಡು, ಮತ್ತೆ ಕೊಡ, ನಾ ತಗೊಂಡು ಹೋಗ್ತೀನಿ. ಒಲೆ ಇಟ್ಕೊಂತ ನಾ ತಗೊಂಡ್ ಹಂಗ.
ಅಲ್ಲ ಅದೇ ಕೊಡಕ್ಕೇನು ಹುಗ್ಗಿ ಮಾಡಿರೇನು ಹೋಳ್ಗೆ ಮಾಡಿರ್ಲೇ ನನ್ನ ಮಕ್ಕಳು ಅದನ್ನ? ಹಾ ಅಲ್ಲ, ನೀವು ಹುಗ್ಗಿ ಮಾಡಿರೋ ಏನ್ ಮಾಡಿರೋ?
ಹಂಗಂದ್ರೆ ಹೆಂಗ್ರಿ ಮಾಮರ? ಏ ಮಾಮರ,
0 1ಕ್ಕೆ 10 ರೂಪಾಯಿ, 0 2ಕ್ಕೆ 10 ರೂಪಾಯಿ, ಅದು 53ಕ್ಕೆ 20 ರೂಪಾಯಿ.
ಯಾರಲ್ಲಿ
ಯವ್ವ.
ಇದು
ಏನದನವ ನಿಮ್ಮ ಅಪ್ಪನ ಪವಾಡ?
ನೀನು ಅವ್ರ ಬಗ್ಗೆ ತಲೆ ಕೆಡಿಸ್ಬೇಡ. ಅವನೇನ
ಮಾವ
ಹಾ
ಜೀರೋ ಯಾರ ಬಗ್ಗೆ ಹೇಳಕತ್ತಿ?
ಏನಪ್ಪ ಬೆಳಕ ಮಾವ?
ಯಾರ ಬಗ್ಗೆ ಹೇಳ್ದೆ?
ಏ ಮಾವ, ಮೊದಲನೇ ಅತ್ತಿ ಶ್ರೀದೇವಿ,
ಹೇಳಪ್ಪ. ಯಪ್ಪ ಯಾರು?
ಎರಡನೇ ಅತ್ತಿ ಕಲ್ಯಾಣ ಅತ್ತಿ, ಮೂರನೇ ಅತ್ತಿ ಇದು
ಹಾ ನಿಮ್ಮ ಅಪ್ಪ ದೊಡ್ಡ
ಬಾಂಬೆ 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 ಹಾಕಿ ನೋಡು.
ಮೇನ್ ಬಜಾರ್ ಅತ್ತಿ. ಮೇನ್ ಬಜಾರ್ ಐತಿ ಮಾವ.
ರಾತ್ರಿ ಬರ್ತಾಳ ಆಕಿ ಬಾಂಬೆದಾಕಿ.
ಅಲ್ಲ, ಎಷ್ಟಾಗೈತೆ ಟೈಮ್? 9:30 ಆಗೈತೆ.
ಅವರೆಲ್ಲ ನಿಮ್ಮ ಅವ್ವಾರು ಬೇ ಯಕ್ಷ ಅವ್ವಾರು.
ಓಪನ್ ಬಿಟ್ಟಿರ್ತಾರ.
ಇನ್ನೊಬ್ಬ ಕೆದಳ ದಾವಣಗೆರೆ ಕಡೆ ಆಕಿ.
ಹಾ, ನಾ ಹೇಳಿಲ್ಲ.
10 ಗಂಟೆ ಮ್ಯಾಲೆ ಬರ್ತಾಳ, 10 ಗಂಟೆ ಮ್ಯಾಲೆ.
ಮಾವ ಮಾವ, ನಾನು 5 ರೂಪಾಯಿ ಹಾಕಿದ್ದೆ.
ಹಾ. ಯಾವ್ದಲೇ?
05ಕ್ಕೆ ಆಗ್ಬಿಟ್ಟದ.
ಅಯ್ಯೋ ಅವನು ಹೊಟ್ಟೆ.
ನಾನು ಒಟ್ಟ ಅವ್ರದ್ದು 50 ರೂಪಾಯಿ ಬಿಡಿದ್ರೆ ಹಬ್ಬ ಜಾತ್ರೆ ಚೆಲ್ಲ ಅಂದ್ಬಿಡೋದು ನೋಡು.
ಲೇ, ನಾನು 10 ರೂಪಾಯಿ ಹಾಕಿದ್ದೇನೆ, ಇವತ್ತು ಏನು ಹಾಕುತ್ತೇನೆ ಇವತ್ತು? ಅಲ್ಲ, ನೀವು ಹಿಂಗೆ ಮಾಡ್ಕೊಂತ ಹೋದ್ರೆ ಊರು ಮಾರ್ಬೇಕಾಗತ್ತಪ್ಪ ನಾವು. ಅಲ್ಲ ಮಗಳ, ನಾನೇನು ಹೇಳ್ತೇವ ನಿನಗೆ? ಅಲ್ಲ ಬೇ, ಚಂದಾಗಿ ಹೂ ಮಾರ್ಕೊಂಬ ಅಂತ ಹೇಳಿ ಕಳ್ಸೀನಿ. ಹೂ ಮಾರ್ಕೊಂಬಂದ್ರ ನಮ್ಮ ಹೊಟ್ಟೆ ತುಂಬ್ತೈತೆವ. ಅದನ್ ಬಿಟ್ಟು ಈ ನನ್ನ ಮಕ್ಕಳ ಜೊತೆಗೆ ಆಡ್ಕೊಂತ ಕುಂತ್ರ ನಮ್ಮ ಹೊಟ್ಟೆ ಹಂಗ ಬೇ ತುಂಬೋದು? ಹೂ ಮಾರ್ಕೊಂಬ ನಡಿಬೇ, ಹೂ ಮಾರ್ಕೊಂಬ.
ಏ ಶೆಟ್ರೆ, ಏನ್ರಿ ಈಗ ಛಾಯಾ ಏನಮ್ಮ ಈಗ ಹೂವಾಗ ಹೂ ಖಾಲಿ ಆಗ್ಬೇಕು ಹೌದಲ್ಲ? ಏ ಎಷ್ಟು ಎಷ್ಟು ಬೇಕಾದ ನಾನು ಹೊಲ ಖರೀದಿ ಮಾಡಂಗದೀನಿ ನೀನು.
ಲೇ, 120 ರೂಪಾಯಿ, 120.
ಎಷ್ಟ? 150,
200,
300,
400,
500,
600,
700, 900.
800, 1000.
ಅನ್ನ
ರೊಕ್ಕೆಲ್ಲ ಮಗದ ರೊಕ್ಕ.
1000 ಒಂದ್ಸಲ, 1000 ಎರಡು ಸಲ, 1000 ಮೂರು ಸಲ. ಬೇ ಮಗಳ, ರೊಕ್ಕ ಕೊಡಲೆ, ರೊಕ್ಕ ಕೊಡಲೆ, ರೊಕ್ಕ ಕೊಡಲೆ.
ಎಲ್ ಬೇಕಲ್ಲ ಬಿಸಾಕ್ ಹೋಗಿ ನೀನು.
ಕುರುಡು ಕಾಂಚನ ಕುಣಿತಲಿತ್ತು, ಕಾಲಿಗೆ ಬಿದ್ದೋರ್ ಕುಣಿಯುತ್ತಲಿತ್ತು. ಕುರುಡು ಕಾಂಚನ, ಕುರುಡು ಕಾಂಚನ ಕುಣಿತಲಿತ್ತು, ಕಾಲಿಗೆ ಬಿದ್ದೋರ್ ಕುಣಿಯುತ್ತಲಿತ್ತು.
ಓ ಗೋವಿಂದ ಗೋವಿಂದ. ಲೇ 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 ಲೇ, ಎಷ್ಟು ಹೊಟ್ಟೆ ಉರಿಸ್ತೀರಪ್ಪ ಮರ ನೀವು.
ಆಗ್ಲೇ ನೀನೇನು ಮೆಣಸಿಗೆ ಡಬ್ ಡಬಲ್ ಇಟ್ಟಲ್ಲ ಬಾ ಸೂರ. ಹಂಗ ಬಂದ, ಹಂಗ ಸೊಂಡಿಲಿಲ್ಲ ಹಿಂಗಂತೆ ಹಂಗ ಅಳಿಸಿದಲ್ಲಪ್ಪ. ಈಗ ಕೆಂಡ ಇತ್ತಲ್ಲ ಕೆಂಡ.
ಲೇ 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 ಲೇ
ಅದಕ್ಕಲ್ಲೇ ಇನ್ನೊಂದು ಹುಡುಗಿಯರ್ನ ನೋಡಬಾರ್ದು. ಪಾಪ ಅವ್ನು ಸಿನ್ಸಿಯರ್ ಲವ್ ಮಾಡ್ತಾನ, ಬಿಟ್ಟು ಬಿಡಬಾರ್ದು.
ಲೇ ಲೇ ಲೇ, ನಮ್ಮ ಪಕ್ಕ 2 ತೊಲೆ ಬಂಗಾರ ಕೊಟ್ಟು ಪಾಪ ನಾಟಕ ಮಾಡಕತ್ತೇನೆ ಅಂತೇಳಿ ಒಂದು ನತ್ತು ಮಾಡಿಸ್ಕೊಟ್ಟನ್ಲಿ. ಮತ್ತೆ ಅದ್ರ ಜೊತೆಗೆ ನಮ್ಮ ಅಮ್ಮನ ದೊಡ್ಡ ಗಟ್ಟಿ ಬಂಗಾರ ತಗೊಂಡು 10 ನಿಮಿಷ ಆಗಿಲ್ಲ ಲೇ ಅಪ್ಪ, ಇನ್ನ ಲೇ ಪಟಾಯಿಸಿ ಬಿಟ್ಟಲ್ಲ ಲೇ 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 ಲೇ.
ಏ ಎದೆ ಯಾಕೆ ಹಂಗೋಳಿ ಕಾಣಕತ್ತಿ? ಇನ್ನು ಮದ್ವೆ ಆಗೋದು ಸುಮಾರು ದೂರ ಐತಿ, ಹಾಳಾಗೋಗ್ಲಿ. ಇಟ್ಟೊಂದು ಬೇಜಾರಾಗ್ಬೇಡ್ರಿ. ಇಬ್ರು ನನ್ನ ಕೈ ಒಬ್ರೊಬ್ರು ಹೋಗೋದ್ ಬಿಡ್ರಿ, ಹಂಗ ಹೆಂಗ್ ಹೋಗಿತ್ತೀರಿ?
ಆ ಹಿಂಗಿರ್ಬೇಕು ನೋಡ.
ಯಾರು ಚಂದ ಡ್ಯಾನ್ಸ್ ಮಾಡ್ತಾರೋ ಅವ್ರಗ ನಾನು ಮದ್ವೆ ಮಾಡ್ಬೇಕು.
ಯಾಕ ಹೊಡಿ ಮತ್ತ.
ಹೂ ಹಚ್ಚ.
ನಾನು ಜಿತೇಂದ್ರ, ನೀನು ಶ್ರೀದೇವಿ. ನಾನು ಜಿತೇಂದ್ರ, ನೀನು ಶ್ರೀದೇವಿ. ಫುಲ್ ಡ್ಯಾನ್ಸ್ ಮಾಡೋಣ ಬಾರ. ನಾನು ಜಿತೇಂದ್ರ, ನೀನು ಶ್ರೀದೇವಿ. ಮಡಕಿರುಲೆ ಮಡಕಿ ಮ್ಯಾಲೆ ನಂದು ನಿಂದು ಒಂದು ಡ್ಯಾನ್ಸು. ಮುಚ್ಕೋಲಿ ಹೋಲಿ ಹೋಲಿ ಕಲರ್ ಕಲರ್ಫುಲ್ ರೋಮಾನ್ಸು. ನಾರಿ ನಾರಿ ಕಲರ್ ಸಾರಿ ಸೆಟ್ಟಲ್ಲಿ ಸೇರಿ ಮಾರೆ ಪ್ಯಾರಿ ಓ ಮಾರೆ ಪ್ಯಾರಿ ರಾಜ ಮುರೆ ಜಯ ಪದ. ನೀನು ಶ್ರೀದೇವಿ, ನೀನು ಜಿತೇಂದ್ರ, ನೀನು ಶ್ರೀದೇವಿ, ಫುಲ್ ಡ್ಯಾನ್ಸ್ ಮಾಡೋಣ ಬಾರ.